ಫೋಟೋ ತೆಗೆಯುವ ನೆಪದಲ್ಲಿ ಪತಿಯನ್ನೇ ನದಿಗೆ ತಳ್ಳಿದ್ದ ಪತ್ನಿ. ಸದ್ಯ ಈ ಒಂದು ಘಟನೆಯು ರಾಯಚೂರು ಜಿಲ್ಲೆಯಲ್ಲಿ ನಡೆದಿದ್ದು, ಈ ಒಂದು ವಿಡಿಯೋ ಇವಾಗ ಸಖತ್ತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಹೌದು, ರಾಯಚೂರು ಜಿಲ್ಲೆಯಲ್ಲಿ ಫೋಟೋ ತೆಗೆಯುವ ನೆಪದಲ್ಲಿ ಪತ್ನಿಯೇ ಪತಿಯನ್ನ ನದಿಗೆ ತಳ್ಳಿದ ಆರೋಪ ಎದುರಾಗಿದೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗುತ್ತಿದ್ದು, ಈ ಒಂದು ಘಟನೆಯು ರಾಯಚೂರು ಜಿಲ್ಲೆಯ ಗುರ್ಜಾಪುರ್ ಬ್ರಿಡ್ಜ್ನಲ್ಲಿ ನಡೆದಿದ್ದು, ಮಳೆಗಾಲವಾಗಿರೋದ್ರಿಂದ ನದಿಯಲ್ಲಿ ನೀರು ತುಂಬಿ ಹರಿಯುತ್ತಿತ್ತು. ಹೀಗಾಗಿ ಫೋಟೋ ತೆಗೆಯುವ ನೆಪದಲ್ಲಿ ಪತಿ ಬ್ರಿಡ್ಜ್ನ ತುದಿಯಲ್ಲಿ ನಿಂತಿದ್ದಾಗ ಪತ್ನಿಯೇ ನದಿಗೆ ತಳ್ಳಿದ್ದಾಳೆ ಎಂಬಲಾಗ್ತಾ ಇದೆ. ಹೀಗೆ ನೀರಿಗೆ ಬಿದ್ದಂತ ಪತಿಯನ್ನ ಈಜು ಬಂಡಿಯ ಮೇಲೆ ನಿಂತು ಕಾಪಾಡಿ ಕಾಪಾಡಿ ಎಂದು ಕೂಗಿದ್ದಾನೆ. ಅವಾಗ ಹತ್ತಿರದಲ್ಲಿರುವಂತಹ ಜನರು ಕೂಡ ಬಂದಿದ್ದಾರೆ. ಅಲ್ಲಿ ಸ್ಥಳೀಯರು ಪ್ರಶ್ನಿಸಿದಾಗ ನಾನೇನು ಮಾಡಿಲ್ಲ, ಬ್ರಿಡ್ಜ್ನ ತುದಿಗೆ ನಿಂತು ಫೋಟೋ ತೆಗೆಯುವ ಯತ್ನಿಸಿದಾಗಿ ಬಿದ್ದು ಇವಾಗ ತಳ್ಳಿದ್ದಾಳೆ ಎಂಬ ಒಂದು ಆರೋಪವನ್ನು ಕೂಡ ಆ ವ್ಯಕ್ತಿ ಮಾಡಿರುವಂಥದ್ದು. ಸ್ಥಳೀಯರು ಆ ವ್ಯಕ್ತಿಯನ್ನು ಕಾಪಾಡುವಂಥ ಸಂದರ್ಭದಲ್ಲೂ ಕೂಡ ಅವನ ಪತ್ನಿ ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ರೀತಿ ನೋವು ಇಲ್ಲದೆ ಆರಾಮಾಗಿ ಫೋನಲ್ಲಿ ಮಾತಾಡ್ತಾ ಇರೋದನ್ನು ನೀವು ಇಲ್ಲಿ ನೋಡ್ಬೋದು. ಹೀಗಾಗಿ ಉದ್ದೇಶಪೂರ್ವಕವಾಗಿಯೇ ಪತ್ನಿಯೇ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಈ ಒಂದು ಪ್ಲಾನ್ ಅನ್ನು ಹಾಕೊಂಡು ಬಂದು ಇಲ್ಲಿ ತನ್ನ ಪತಿಯನ್ನ ನೀರಿಗೆ ತಳ್ಳಿದ್ಲ ಅಂತ ಒಂದು ಆರೋಪವನ್ನು ಇವಾಗ ಪತ್ನಿಯು ಹೊತ್ತಿರುವಂಥದ್ದು.